ಓರಿ ಬಂದ್ರಾ? ಇಷ್ಟೊತ್ತಾಗೋಯ್ತಾ?
ಓ ಮತ್ತೆ ಬರಬೇಡ್ವಾ ಅಲ್ಲಿಂದ ಅಜ್ಜಿ?
ಅಯ್ಯೋ ಬವ್ವ ಬಂಗಾರ, ಚೆನ್ನಾಗಿದೆಯಾ ಮಗನೇ? ಅವ್ವ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಅಜ್ಜಿ, ಚೆನ್ನಾಗವ್ರೆ.
ಸರಿ ಕಣ್ ಮಗನೇ, ಬಾ ಬಾ ಕೂತ್ಕೋ ಬಾ.
ಸರಿ, ಅವನಿಗೆ ತಿನ್ನಕ್ಕೆ ಏನಾರು ಕೊಡು. ನಾನು ಆರ್ಡರ್ಕೊಂಡು ಹೋಗಿ ಬರ್ತೀನಿ.
ಸರಿ ಸರಿ ಕಣ್ರಿ. ಏನ್ ತಿಂತೀವ? ಏನ್ ಮಾಡ್ಕೊಡ ನಿನಗೆ?
ಏನಾದರೂ ಕೊಡು ಅಜ್ಜಿ, ತಿಂತೀನಿ. ಅಕ್ಕ ಎಲ್ಲೋದ್ಲು?
ಅಕ್ಕ ಆಟ ಆಡ್ತಾಳ ಕಣ್ ಮಗನೇ ಆಚೆಲಿ, ನೀನುವೇ ಆಟ ಆಡಕ್ಕೆ ಹೋಗಿ ಇರ್ತೀನಿ ಏನಾರು ತಿಂದ್ಬಿಟ್ಟು.
ಸರಿ ಅಜ್ಜಿ.
ಓ ಸುಶೀಲಾ, ನೀನೇ ಬಂದ? ಮಗಿ ಏನಾರು ಮಾಡ್ಕೊಡವ ಊಟ ಮಾಡಕ್ಕೆ? ಹಾ ಹೋಗಿ ಮಾಡು, ನನ್ಗಾಗೋದಿಲ್ಲ ಕಂತ. ಅಯ್ಯೋ ಮಗಿ ಒಂಚೂರು ಏನಾರು ಮಾಡ್ಕೊಡೋದೆ ಕಂಗಡಿಗೆ. ಅಯ್ಯಯ್ಯೋ ಮಗ, ಏನು ಉಕ್ಕಿ ಹರಿತಾತಲ್ಲ ನಿನ್ಗೂ ನಿನ್ ಗಂಡಗುವೆ. ಹಾ ನನ್ನ ಮಗಳು ಬಂದು ಅಷ್ಟು ದಿನ ಆಯ್ತು ಇಲ್ಲೇ ಅವಳೆ. ಒಂದಿನ ಏನು ತಿಂದಿ ಏನು ಬಿಟ್ಟಿ ಏನು ಅಂತ ಕೇಳಲಿಲ್ಲ ನೀವು. ಏನು ಮೊಮ್ಮಗನ ಹೋಗದೇನಂತೆ, ಕರ್ಕೊ ಬರೋದಂತೆ, ಏನು ತಿಂತಾನೆ ಅಂತ ಕೇಳಿ ಮಾಡ್ಕೊಡೋದಂತೆ. ಅಯ್ಯಯ್ಯೋ ನೋಡಕ್ಕಾಗೋದಿಲ್ಲ. ಅದಕ್ಕೆ ಸುಶೀಲ, ಇದೇನು ಬುದ್ಧಿ ಅಂತ ಕಲ್ತಿದ್ದೀನಿ ನೀನು? ಹಾ ಎಲ್ಲಾರ ಮಗ ನೋಡಿ ಹೆಂಗಿದ್ಯಪ್ಪ ಏನು, ನಿಮ್ಮ ಅವ್ವ ಚೆನ್ನಾಗಿದ್ದಾಳೆ ನಿಮ್ಮ ಅಪ್ಪ ಚೆನ್ನಾಗಿದ್ದಾಳೆ ಅಂತ ಕೇಳೋದು ನೋಡಿದೀನಿ. ಮಗಿನ ಮುಂದೆ ಏನು ಹಿಂಗೆ ಆಡೋದು ನೀನು? ಹಾ ಅಯ್ಯೋ ಕಾಣಕನಮ್ಮ, ಅದು ಯಾವ ದೊಡ್ಡವನ ನೀನು? ಏನು ಹಿಂಗೆ ಬೇಕಾದ್ರೆ ಹೋಗಿ ಮಾಡ್ಕೊಡೋಗು. ಇರು ಮಗ್ನ, ಮಾಡ್ಕೊಬತ್ತೀನಿ ನಾನು, ಕೂತಿರಪ್ಪ. ದೊಡ್ಡಮ್ಮ, ಓಹೋ ಏನಪ್ಪ, ಏನು ಚೆನ್ನಾಗಿದ್ದಾಳ ನಿಮ್ಮವ್ವ? ಹ್ಞೂ ಚೆನ್ನಾಗೈತೆ. ಯಾವಾಗ ಹೋದಿ? ಸರಿ ಈಗ ತಾನೇ ಬಂದಿದ್ದೀನಿ, ಇರು ದೊಡ್ಡಮ್ಮ. ಸರಿ. ಅಯ್ಯೋ ಎಲ್ಲೋಗಿದ್ದೆ ನೀನು?
ಅಯ್ಯೋ ಇದೇ ಸುಶೀಲ ಗಾಡಿ ಮನೇಲಿ ಇದ್ದಿದ್ದು ನನಗೂ ಬೇಜಾರಾಯ್ತು. ಹಿಂಗೆ ಗದೆ ಕಡೆ ಒಂಚೂರು ತಿರ್ಗಾಡ್ಕೊ ಬರೋಣ ಅಂತ ಬಂದೆ. ನೋಡ್ಬೇಕಲ್ಲ, ಈಗಲಿಂದ ಎಲ್ಲ ನೋಡ್ಕೋಬೇಕಲ್ಲ, ಮುಂದಕ್ಕೆ ನಮಗೆ ಅಲ್ಲಿ ಇವೆಲ್ಲವಾ.
ಹ್ಞೂ ಕನ್ಸ್ಕಾಣು ಕೊಡ್ತಾರೆ ನಿನ್ಗೆ.
ಅಯ್ಯೋ ಇದೇ ಸುಶೀಲ, ಏನೇನೋ ಮಾತಾಡ್ತಾ ಇದೀ, ಏನಾಯ್ತು?
ಯಾಕಂದ್ರಿ ಏನು ಬುದ್ಧಿ ಕಲ್ತಾರ ಗೊತ್ತಾ ನಮ್ಮ ಅವನು ನಮ್ಮ ಅಪ್ಪನವೇ. ಹಾ ನಾನು ಬಂದಿನ ಎಷ್ಟು ದಿನ ಆಯ್ತ್ರಿ, ಎಷ್ಟು ದಿನ ಆಯ್ತು? ನನ್ನ ಮಗಳಿಗೆ ಒಂದಿನ ಏನು ಬೇಕು ಏನು ಅಂತ ಎತ್ತ ಅಂತ ಕೇಳಲಿಲ್ಲ. ಹಾ ನೀವು ಬಂದ್ರೆ ಮಾತಾಡ್ಸ್ಲಿಲ್ಲ ಸರಿಯಾಗಿ, ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರು ಬಂದು ನೋಡ್ಲಿಲ್ಲ. ಹಾ ನಮ್ಮ ಮಮತನ ಮಗನ ಅವ್ರ ಊರಿಗೆ ಹೋಗಿ ಕರ್ಕೊಬಂದು ಏನು ಆಡ್ತಾವ್ರೆ ಆಡ್ತಾವ್ರೆ ಒಸಿ ಅಲ್ಲ, ನೋಡೋಕಾಯ್ತಲ್ಲ ಕಣ್ಣಲ್ಲಿ.
ಓಹೋ ಕರ್ಕೊಂಬಂದಿದ್ದಾರಾ? ಬಿಡು ಆಯಿತು, ಈಗ ಮೊಗಿನ ಮೇಲೆ ಯಾಕೆ ನೀನು ಇದು ಮಾಡಿ, ಪಾಪ ಅದೇನು ಮಾಡೋದು?
ಅಯ್ಯೋ ನಿಮ್ಗೆ ಗೊತ್ತಿಲ್ಲ ಕಣ್ರಿ, ನಿಮ್ಗೆ ಗೊತ್ತಿಲ್ಲ ನಮ್ಮ ಅಪ್ಪನ ಬುದ್ಧಿ. ನಮ್ಮ ಅಪ್ಪನಿಗೆ ನಾನು ನೀವು ಅಂದ್ರೆ ಆಗಕ್ಕಿಲ್ಲ. ಆ ಮಮತ ಅಂದ್ರೆ ಏನು ಬಿದ್ಸಾಯ್ತು ನಮ್ಮಪ್ಪ. ಯಾಕೆಂದ್ರೆ ಅವಳ ಗಂಡ ಹುಷಾರಿಲ್ಲದೆ ಮನೆಯಲ್ಲೇ 3 ವರ್ಷ ಆಯ್ತು. ಅವಳು ಅವ್ರ ಮನೆಗೆ ಭಂಗ ಮಾಡಿ ಮನೆ ಕೆಲಸ ಮಾಡಿ ಸಾಕ್ತವಳಲ್ಲ, ಹೊಟ್ಟೆ ಉರಿತದೆ ನಮ್ಮ ಅಪ್ಪಂಗಳು ನೋಡಿದ್ರೆ. ಹಾಂ ಅವಳಿಗೆ ಮಾಡಬೇಕು ಅನ್ನೋದೇ ನಮ್ಮ ಅಪ್ಪನ ಆಸೆ. ಹಾಂ ಈಗ ಮಗನ ಕರ್ಕೊಬಂದು ಇಲ್ಲಿ ಇರ್ಸ್ಕೊಂಡು ಇರ್ಸ್ಕೊಂಡು ಏನಾರೇ ಎಲ್ಲನೂ ಆ ವೈದ್ಯನ ಹೆಸರಿಗೆ ಬರೆದ್ರೆ ಏನು ಮಾಡೋದು? ಅದಕ್ಕೆ ಅದೇ ನನಗೆ ಒಂದು ಯೋಚನೆ ಆಗಿರೋದು.
ಆ ಹಂಗೆ ಮಾಡ್ಬಿಟ್ಟಾರಾ? ಏನು ಮಾಡೋದು ಸುಶೀಲ ಮತ್ತೆ?
ನನಗೇನು ನಮ್ಮ ಅಪ್ಪನ ಮೇಲೆ ನಂಬಿಕೆನೇ ಇಲ್ಲ ನನಗೆ. ಹಾಂ ನಾವು ಏನೇನೋ ಪ್ಲ್ಯಾನ್ ಮಾಡ್ಕೊಂಡು ಇಲ್ಲಿಗೆ ಬಂದರೆ ನಮ್ಮಪ್ಪ ಏನೋ ಪ್ಲ್ಯಾನ್ ಮಾಡ್ತಾರೆ ಅಂತ ನನಗೆ ಅನಿಸ್ತದೆ. ಏನ್ರಿ ಮಾಡೋದೀಗ? ನಾನು ಯಾಕೋ ಕರ್ಕೊಬತ್ತೆ ನಮ್ಮಪ್ಪ, ನನಗೇನೋ ಅನುಮಾನ.
ಏ ಸ್ಕೂಲಿಗೆ ರಜೆ ಅಲ್ವಾ, ಅದಕ್ಕೆ ಹೋಗಿ ಕರ್ಕೊ ಬಂದಿರ್ತದೆ. ಅದೇನೋ ಫೋನ್ ಮಾಡ್ತಿತ್ತಂತಲ್ಲ, ಅದು ಬಂದು ಕರ್ಕೊ ಹೋಗು ಅಂತ ಅದಕ್ಕೆ ಬಂದಿರ್ತದೆ. ನನ್ನ ಮಗಳ ಜೊತೆ ಆಟ ಆಡ್ಕೊಂಡು ಇರ್ತದೆ, ಸುಮ್ಮನೆ ಇರು ನೀನು. ಅದಕ್ಕೂ ಇದಕ್ಕೂ ಏನು ಸಂಬಂಧ? ಆ ಸ್ಕೂಲಿಗೆ ರಜೆ ಮುಗಿಸ್ಕೊಂಡು ಹೋಯ್ತದೆ. ನಾವು ತಾನೇ ಇಲ್ಲಿರೋದು, ಇದೆಲ್ಲ ನಮಗೆ ಬರೋದು. ಹೆಂಗಾರೆ ಪ್ಲ್ಯಾನ್ ಮಾಡಿ ಮಾಡಿಸ್ಕೊಬಿಡ್ಬೇಕು, ಬರ್ಸ್ಕೊಬಿಡ್ಬೇಕು. ಸುಮ್ಮನಿರು ನೀನು, ನಾನು ತಲೆ ಕೆಡ್ಸ್ಕೊಬಿಡ, ನಾನು ಮಾಡ್ತೀನಿ.
ಅಯ್ಯೋ ನೀವು ಅನ್ಕೊಂಡಷ್ಟು ಈಸಿ ಅಲ್ಲ ಕಣ್ರಿ, ಅಷ್ಟು ಸುಲಭ ಅಲ್ಲ ನಮ್ಮ ಅಪ್ಪನ ಇದು ಮಾಡೋದು. ಹ್ಞೂ ಏನು ಅನ್ಕೊಬಿಟ್ಟಿದಿ? ನಮ್ಮಪ್ಪ ಭಾರಿ ಬುದ್ಧಿವಂತ. ಬೇಕಾದ್ರೆ ನಾವು ಹಿಂಗೆಲ್ಲ ನಾಟಕ ಮಾಡ್ತಾ ಇದೀವಿ ಅಂತ ತಿಳ್ಕೊಂಡಿದ್ರು ತಿಳ್ಕೊಬಿಟ್ಟಿರ್ತದೆ ಆ ಥರ.
ಅಯ್ಯೋ, ಅದೆಲ್ಲ ಚಾನ್ಸೇ ಇಲ್ಲ ಗೊತ್ತಾಗಕ್ಕೆ. ಹಾಂ, ಸುಮ್ಮನಿರು. ಯಾರು ಹೇಳೋರು? ಆಸ್ಪತ್ರೆ ಒಳಗೆ ಹೇಳಾರ? ಅವ್ರಿಗೂ ದುಡ್ಡು ಕೊಟ್ಟಿಲ್ವ ನಾವು ಡಾಕ್ಟ್ರಿಗೆ? ಹಾಂ, ಮತ್ತು ಇನ್ಯಾರು ಊರಲ್ಲಿ ಹೋಗಿ ವಿಚಾರಿಸದ ನಿಮ್ಮಪ್ಪ? ಅಷ್ಟೆಲ್ಲ ಯಾಕೆ? ಅಷ್ಟೆಲ್ಲ ಬುದ್ಧಿಲ್ಲ ನಿಮ್ಮ ಅಪ್ಪಂಗೆ. ಸುಮ್ಮನಿರು ನೀನು, ತಲೆ ಕೆಡ್ಸ್ಕೊಬೇಡ. ಹ್ಞೂ, ನೋಡ್ಕೊ ಬಂದಿದ್ದೀನಿ ಗದ್ದೆಯ. ಹಾಂ, ಅರ್ಧ ಎಕರೆ ಇದಲ್ಲ, ಅದಕ್ಕೆ ಏನೇನಾರು ಬೆಳೆ ಹಾಕೊಂಡು ಬೆಳ್ಕೋಬೇಕು ನಾವು. ಈಗ ವರ್ಷದಿಂದ ಶುರು ಮಾಡಬೇಕು. ನಾವೇ ಆರಂಭ ಮಾಡೋಕೆ ಶುರು ಮಾಡಿದ್ಮೇಲೆ ಆಗ ಅವ್ರಿಗೆ ಗೊತ್ತಾಯ್ತದೆ, ಓ ಇವರೇ ಆರಂಭ ಎಲ್ಲ ಮಾಡ್ತವ್ರೆ, ಚೆನ್ನಾಗಿ ನೋಡ್ಕೋತಾರೆ ಎಲ್ಲ, ಇವ್ರಿಗೆ ಬರ್ಕೊಟ್ರೆ ಇವರೇ ಮಾಡ್ಕೊಂಡು ಹೋಗ್ತಾರೆ ಅಂತ. ಹ್ಞೂ, ಮತ್ತು ಆ ವೈದ್ಯಂಗೆ ಯಾಕೆ ಬರ್ಕೊಟ್ಟರು? ನಾ ಇರೋರು ನಾವಿಲ್ಲಿ, ಮನೆಯಿಲ್ಲ ಏನಿಲ್ಲ, ಗತಿ ಇಲ್ಲ ನಮಗೆ ಅಂತ ಹೇಳ್ಕೊಂಡಿಲ್ವ ನಾವೆಲ್ಲ? ಹ್ಞೂ, ಮತ್ತು ನಾವು ಮನೆ ಬಾಡಿಗೆ ಕೊಟ್ಟಿವಲ್ಲ, ಅವರು ಫೋನ್ ಮಾಡಿದ್ರು, ನಾಳೆಗೆ ಬಾಡಿಗೆ ದುಡ್ಡು ಹಾಕ್ರಂತೆ. ಹ್ಞೂ, ಹಾಕಕ್ಕೆ ಹೇಳಿದ್ದೀನಿ. ಅದಕ್ಕೆ ಒಂದು ಒಂದು ಐಡಿಯಾ ಮಾಡಿ ನಾನು ಏನು ಮಾಡೋದು ನೋಡ್ಬೇಕಾರೆ.
ಏನು ಐಡಿಯಾ ರೀ, ಏನು?
ಏ, ಏನೂ ಇಲ್ಲ. ಈಗ ನಿಮ್ಮ ಅಪ್ಪ ಹೆಂಗಿದ್ರು ಆಡ್ ಮೇಯ್ಸಕ್ಕೆ ಹೋಗಿಲ್ವಾ? ಅದ್ರ ಜೊತೆಗೆ ನಾವೊಂದೆರಡು ಆಡ್ ತೆಗೆದ್ಬಿಡೋದು. ಹೆಂಗಿದ್ರು ನಿಮ್ಮ ಅಪ್ಪ ಮೇಯಿಸ್ತದಲ್ಲ, ಅದ್ರ ಜೊತೆಗೆ ಬೇಯಿಸ್ತದೆ. ಈಗ ಹೆಂಗಿದ್ರು ನಿಮ್ಮ ಅಪ್ಪಂದವಿರೋ ಆಡೆಲ್ಲ ನಮಗೆ ತಾನೇ. ಅದ್ರ ಜೊತೆಗೆ ಮೇಯ್ಸ್ಕೊಂಡು ಮೇಯ್ಸ್ಕೊಂಡು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ಬಿಡು. ಈಗ ಬಾಡಿಗೆ ದುಡ್ಡು ಬರ್ತದಲ್ಲ, ಅದರಲ್ಲಿ ಆಡ್ ತೆಗೆದ್ಬಿಟ್ಟು ಬಿಟ್ಬಿಡೋದ. ನಿಮ್ಮಪ್ಪ ಹೆಂಗಿದ್ರು ಮೇಯ್ಸ್ಕೊಳ್ಳಿ. ಮೇಯ್ಸ್ಕೊಂಡು ಮೇಯ್ಸ್ಕೊಂಡು ಜಾಸ್ತಿ ಆಡಾದ್ರೆ ಅವು ನಮಗೆ ಅಲ್ವಾ? ನಾವು ಲಾಭ ಮಾಡೋದ್ರ ಕಡೆ ಯೋಚನೆ ಮಾಡಬೇಕು.
ಹ್ಞೂ ಅದು ಸರಿನೇ, ಹಂಗೆ ಮಾಡೋಕ್ಕಾಯ್ತದೆ ಬಿಡಿ. ನನಗೆ ಒಂದು ಭಯ ಕಣ್ರಿ. ಈಗ ಹೆಂಗಿದ್ರು ಮಾಮ ತಂಗಿ ಕಷ್ಟ ಅಲ್ವಾ? ಅವಳ ಗಂಡನಿಗೂ ಹುಷಾರಿಲ್ವಲ್ಲ, ಅವ್ರಿಗೂ ಏನೂ ಇಲ್ಲ ಕಣ್ರಿ. ಏನಂದ್ರೆ ಏನೂ ಇಲ್ಲ, ಗತಿ ಇಲ್ಲ ಅವಕ್ಕೆ. ಅದಕ್ಕೆ ನಮ್ಮಪ್ಪ ಎಲ್ಲಿ ವೈದ್ಯನ ಹೆಸರು ಎಲ್ಲ ಬರ್ದು ಬಿಟ್ಟದು ಅನ್ನೋದೇ ಒಂದು ಯೋಚನೆ ಕೂತದ ನಂಗೆ. ಏನಾರೇ ಮಾಡಿ ಜಲ್ದಿ ನಾವು ಬರ್ಸ್ಕೊಡ್ಬೇಕನ್ರಿ.
ಬರ್ಸ್ಕೊಳ್ಳೋದ ಬರ್ಸ್ಕೊಳ್ಳೋದ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ ನೀನು. ಬರ್ಸ್ಕೊಳ್ಳೋದಾಯ್ತದೆ. ಬರ್ಸ್ಕೊಬಿಟ್ಟು ಎಲ್ಲ ಮಾರ್ಬಿಟ್ಟು ನಮ್ಮೂರಿಗೆ ಹೊಂಟೋಗ್ಬಿಡ ನಾವು, ಇಲ್ಲಿರೋದು ಬೇಡ.
ಹ್ಞೂಕನ್ರಿ, ಹಂಗೆ ಮಾಡಬೇಕು. ಅಲ್ಲ ಕಣ್ರಿ, ಅಷ್ಟೊಂದು ಒಡವೆಗಳು ಅದು ಇದು ಎಲ್ಲ ಇದ್ರು ಏನು ಇಲ್ಲದೆ ಹೆಂಗೆ ನಿಂತಿದ್ದೀನಿ ನೋಡ್ರಿ ಹಾಕೊಳ್ದಂಗೆ. ನಮ್ಮ ಅಪ್ಪ ನಮ್ಮ ಅವ್ಗೆ ಅನುಮಾನ ಬರ್ತದೆ ಅಂತ ಏನು ಹಾಕೊಂಡಿಲ್ಲ, ಹೆಂಗಿದೀನಿ ನೋಡ್ರಿ. ಏ ಥೂ, ನನಗೆ ಬೇಜಾರಾಯ್ತದೆ ಕಣ್ರಿ. ಅವೆಲ್ಲನೂ ಬ್ಯಾಂಕಲ್ಲಿ ಮಾಡ್ಬಿಟ್ಟು ನಾವು ಹಿಂಗಿರ್ಬೇಕಾ? ಏ ಥೂ.
ಏನು ಮಾಡೋಕ್ಕಾಗಿಲ್ಲ ಸುಶೀಲ, ಇವೆಲ್ಲ ಬರ್ಸ್ಕೊಳಕಂಟ ಒಂಚೂರು ಅಡ್ಜಸ್ಟ್ ಮಾಡ್ಕೋ. ಆಮೇಲೆ ಅವೆಲ್ಲ ನಿನ್ನವೇ ಅಲ್ವಾ? ಆಮೇಲೆ ತಗೊಂಡು ಹಾಕೊಳ್ಳಿವೆ. ಏ, ಮೊದಲು ಹೆಂಗಾರೆ ಮಾಡಿ ನಮ್ಮ ಕಷ್ಟ, ನಮ್ಗಿರಕ್ಕೆ ಮನೆ ಇಲ್ಲ, ಅದು ಇದು ಅಂತ ಹೇಳಿ ಹೆಂಗಾರ ಮಾಡಿ ಮನೆನವೇ ಇಷ್ಟು ಎಕರೆ ಅರ್ಧ ಎಕರೆ ಗದ್ದೆನ ಬರ್ಸ್ಕೊಬಿಡು. ಆಮೇಲೆ ಎಲ್ಲ ನಮಗೆ ತಾನೇ. ಆಮೇಲೆ ಬರ್ಸ್ಕೊಂಡ್ಮೇಲೆ ಏನಕ್ಕೆ ಏನು ಬೇಕೋ ಅದು ಹಾಕೊಳ್ಳೋದು. ಆಮೇಲೆ ಯಾರು ಕೇಳೋರು? ಗೊತ್ತಾದ್ರೆ ತಾನೇ ಏನು ಮಾಡ್ಕೊಂಡು ಹೊರಕ?
ಅದು ಸರಿನೇ ಕಣ್ರಿ, ಹೆಂಗಾರೆ ಮಾಡಿ ಜಲ್ದಿ ಬರ್ಸ್ಕೊಡ್ಬೇಕು. ನಮ್ಮ ಅವ್ವ ಹೆಂಗೆ, ನಮ್ಮ ಅವ್ವನ ಹೆಂಗಾರೆ ಇದು ಮಾಡ್ಬೋದು. ಅಯ್ಯೋ, ನಮ್ಮಪ್ಪ ಆಗೋದಿಲ್ಲ ಕಣ್ರಿ, ಅವನ್ನ ಒಪ್ಸೋಕೆ ಆಗೋದಿಲ್ಲ. ಮತ್ತೆ ಮೊದಲು ಹೆಂಗಾರೆ ಪ್ಲ್ಯಾನ್ ಮಾಡಿ ವೈದ್ಯನ ಅವ್ರ ಊರಿಗೆ ಜಲ್ದಿ ಕಳ್ಸ್ಬಿಡ್ಬೇಕು. ಹ್ಞೂ, ಇವ್ರು ಹಿಂಗೆಯ ಉಣ್ಸ್ಕೊಂಡು ತಿನ್ಸ್ಕೊಂಡು ಮುದ್ದು ಮಾಡ್ಕೊಂಡು ಕೂತ್ಕೊಂಡ್ರೆ ಅದಿಲ್ಲೇ ಇರ್ತದೆ. ಅಷ್ಟು ಹಂಗೆಲ್ಲ ಆಗಕ್ಕೆ ಬಿಡಬಾರ್ದು. ಹೆಂಗಾರೆ ಮಾಡಿ ಹಿಂಸೆ ಕೊಟ್ಟು ಅದಕ್ಕೆ ಬೇಜಾರು ಮಾಡಿ ಊರಿಗೆ ಹೋಯ್ತೀನಿ ಅಂತ ಹತ್ಕೊ ಹೋಗ್ಬೇಕು, ಹಂಗೆ ಮಾಡ್ಬೇಕನ್ರಿ ಅದನ್ನ.
ಏ, ಏನು ಸುಶೀಲ, ನೀನು ಇಂಥ ಬುದ್ಧಿ ಕಲ್ತಿದ್ದಿ? ಏ, ಆ ಮಗಿನ ಜೊತೆ ಎಲ್ಲ ಹಂಗೆ ಮಾಡ್ಬಿಡಕ ಸುಶೀಲ. ಪಾಪ, ನಮಗೂ ಮಗನ ಮಕ್ಳಿಲ್ಲ, ಅವನು ನಮ್ಮ ಮಗ ಇದ್ದಂಗೆ ಅಲ್ವಾ?
ಯಾವ ಮಗ? ಬಾಯ್ ಮುಚ್ಕೊಂಡು ಕೂತ್ಕೊ ನೀನು ಉಂಕತೆ. ಓ, ಮಗ ಮಗ ಅನ್ಕೊಂಡು ಎಲ್ಲ ಬರ್ಕೊಟ್ಬಿಟ್ರೆ ಏನು ಮಾಡಿ? ನಿನ್ಗೆ ಗೊತ್ತಿಲ್ಲ ನಮ್ಮ ಅಪ್ಪನ ಬಗ್ಗೆ. ಓ, ಅವಳ ಕಂಡ್ರೆ ಜಾಸ್ತಿ ಪ್ರೀತಿ ನಮ್ಮ ಅಪ್ಪಂಗೆ ಮಮ್ಮತನ್ ಕಂಡ್ರೆ. ಹ್ಞೂ, ಎಲ್ಲ ಬರ್ಕೊಡ್ತದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ಮಗ ಅಂತೆ ಮಗ. ಇರೋ ಮಗಳನ್ನೇ ಚೆನ್ನಾಗಿ ನೋಡ್ಕೊ ಸಾಕು ನೀನು, ಮಗ ಬೇರೆಕಂತ ನಿನ್ಗೆ. ನನ್ಗಂತೂ ಅದು ಕಂಡ್ರೆ ಆಗೋದಿಲ್ಲ.
ಏ, ಸುಮ್ಮನಿರು, ಆಯಿತು, ನಡಿ ನಡಿ.
ರೀ, ಪಾರ್ವತ ಒಬ್ಬತ್ತವಳೆ, ನಾವು ಮಾತಾಡೋದೇನು ಕೇಳಿಸ್ಕೊಬಿಟ್ರೆ ಹೆಂಗ್ರಿ? ಇಲ್ಲೇ ನಿಂತಿದ್ಲು, ಹೆಂಗ ಗೊತ್ತಿಲ್ವಲ್ಲ?
ಹಾಂ, ನಾನು ನೋಡಿಲ್ವಲ್ಲ.
ಏನ್ ಬರುತ್ತವ? ಸೊಪ್ಪು ಮರಕ್ಕೆ ಹೋಗಿಲ್ವಾ? ಯಾವಾಗ ಬಂದೆ? ಇಲ್ಲೇನು ನಿಂತಿದೆಯಲ್ಲ? ಆ ನಾನು ಈಗ ಬಂದೆ ಕಣವ, ನೋಡಿದ್ನಲ್ಲ ನಿಮ್ಮಿಬ್ಬರನ್ನೂ, ಮಾತಾಡ್ಸೇನೆ ಅಂತ ಇಲ್ಲೇ ಬಂದೆ. ಸೊಪ್ಪು ಮರಕ್ಕೆ ಹೋಗ್ನಿಲ್ಲ ಕಣವ ಇವತ್ತು, ಯಾಕೋ ಮಂಡಿ ನೋವು, ಎದ್ದೇಳಕ್ಕೆ ಆಗ್ನಿಲ್ಲ ಅವತ್ರೆ. ಈ ಮಂಡಿ ನೋವು ಇಟ್ಕೊಂಡು ಎಲ್ಲಿ ನಡ್ಕೊ ಹೋಗೋದು ಸೊಪ್ಪು ಮರಕ್ಕೆ, ಅದಕ್ಕೆ ಹೋಗ್ನಿಲ್ಲ ಕಂತೆ. ಏನು ಏನು ಮಂಗಿ ರೋಡಲ್ಲಿ ನಿಂತ್ಕೊಂಡು ಏನು ಮಾತಾಡ್ತಾ ಇದ್ದೀರಿ? ಅಯ್ಯೋ, ಇವರು ಗದ್ದೆ ನೋಡೋಣ ಅಂತ ಹೋಗಿದ್ರಂತೆ. ನಾನು ಬರ್ನೇ ಇಲ್ವಲ್ಲ ಎಷ್ಟೊತ್ತಾದ್ರೂ ಅಂತ ಕರೆಯೇನಂತ ಬರ್ತಾ ಇದ್ದೆ. ಹಂಗೆ ಇಲ್ಲೇ ಸಿಕ್ಕಿದ್ರಲ್ಲ, ಇಲ್ಲೇ ನಿಂತಿದ್ದು. ಇನ್ನೇನು ಬರುತ್ತವ? ಇನ್ನೇನು ಇಲ್ಲ ಕಣ್ಮಗ, ನಮ್ಮವ್ವ ಗದ್ದಾವಲ್ಲ, ಒಂಚೂರು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬೋಗಿಗೆ ಹಾಕ್ಬಿಟ್ಟಿನಿ, ಬೇರೆ ಮಾಡ್ತಾ ಇರೋದು ಸುಮ್ಮನೆ. ಮನೆ ತವಿದಾಗ ಹಿಂಗೆ ನೋಡ್ಕೊಂಡು ಹೋಗೋಣ ಅಂತ ಬರ್ತೀನಿ. ನಾನು ಕೆಲದದ ಮಾಡೋಕ್ಕೆ. ನಮ್ಮವ್ವೆ 3 ಎಕರೆ ಬೇಕನ್ನವ, 3 ಎಕರೆ. ನಮಗೂ ಹೆಣ್ಮಕ್ಳ 3 ಹೆಣ್ಮಕ್ಳು, 3 ಜನಕ್ಕೆ ಒಂದೊಂದು ಎಕರೆ ಬರ್ಕೊಟ್ಬಿಡ್ತೀನಿ. ಓ ಹ್ಞೂ ಬರ್ಕೊಡು. ಹೆಣ್ಮಕ್ಳಿಗೆ ಅಲ್ವಾ ಆಗೋದು, ಇನ್ಯಾರಾದರೂ ನಿನಗೂ ಇನ್ಯಾರು ಇಲ್ವಲ್ಲ ಕಣವ? ಹ್ಞೂ, ನನ್ನ ತವೇನೋ 3 ಎಕರೆ ಇದೆ, 3 ಜನಕ್ಕೂ ಒಂದೊಂದು ಎಕರೆ ಆಯ್ತದೆ. ನಿಮಗೆ ಇರೋದು ಅರ್ಧ ಎಕರೆಯಲ್ಲಿ 3 ಜನನೂ ಹಂಚ್ಕೋಬೇಕು, ಅದೇ ಕಷ್ಟ. ಏನು ಮಾಡಿರಿ? ಆ 3 ಜನ ಹಂಚ್ಕೊಂಡರು. ಏಯ್ ಸುಮ್ ಕೂತ್ಕೊ ನೀನು. ಅಪ್ಪ ಅವನು ಯಾರು ನೋಡ್ಕೋತಾರ ಅವ್ರಿಗೆ ಬರ್ಕೊಡ್ತದೆ. 3 ಜನ ಹಂಚ್ಕೊ ಕೂತ್ಕೊಳಕ್ಕಾಗದ ಇರೋದು ಅರ್ಧ ಎಕರೆಲಿ. ಅದು ಸರಿನೇ ಕಣವ, ಯಾರಿಗಾರ ಒಬ್ರು ಬರ್ಕೊಟ್ರೆ ಆಯ್ತದೆ. ಯಾರು ಕಷ್ಟದಲ್ಲವ್ರೆ ಅವ್ರಿಗೆ ಯಾರಿಗಾರ ಒಬ್ರು ಬರ್ಕೊಟ್ರೆ ಆಯ್ತದೆ. ಹಾಂ ಸರಿ ಕಣ್ಮಗ, ಹಾಂ ಹೋಗಿ ನೀವು ಮನೆ ತಕ ಹೋಗಿ ಬರ್ತೀನಿ. ಹಾಂ ಸರಿ. ಹಾಂ, ಗಂಡು ಹೆಂಡತಿ ಎಂತ ಮನೆ ಹಾಳ್ರಿ ಇವರು, ಎಂತ ಮನೆ ಹಾಳು ಬುದ್ಧಿ ಕಲ್ತವ್ರು ನೋಡು. ಓ ಆ ಮುಗವ ಏನಾರೇ ಮಾಡಿ ಹಿಂಸೆ ಕೊಟ್ಟು ಕಳಿಸ್ಬೇಕು ಅಂತ ಕೂತವ್ರಲ್ಲ, ತುತು ಎಂತ ಬುದ್ಧಿ ಕಲ್ತವ್ರೆ. ಎಲ್ಲನೂ ಕೇಳಿಸ್ಕೊಂಡಿದ್ದಕ್ಕೆ ಸರಿ ಆಯ್ತು. ನಾನು ಮೊದಲು ಮೊದಲು ಹೋಗಿ ಮನೆಗುವೆ ಅವಳ ಗಂಡಂಗೂ ಹೇಳ್ಬೇಕು ತಾಳು. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ friends. Thank you so much.